ಪೂಜ್ಯ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಶಿರಹಟ್ಟಿ ಮಠ ಅವರು ನೆರವೇರಿಸಿದ್ದಾರೆ. ಅದನ್ನು ಕಣ್ತುಂಬುವಂಥ ಭಾಗ್ಯ ನಮಗೆಲ್ಲರಿಗೂ ಕೂಡ ಒದಗಿಸಿಕೊಟ್ಟಿದ್ದಾರೆ. ಪ್ರಥಮದಲ್ಲಿ ಅವರ ಪಾದಾರಗಳಲ್ಲಿ ನಮಸ್ಕರಿಸಿ, ಅದೇ ರೀತಿ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಗುರು ಸಿದ್ಧ ಗುರು ಸಿದ್ಧ ರಾಘವೇಂದ್ರ ಮಹಾಸ್ವಾಮಿಗಳು ಮೂರು ಸಾವಿರ ಮಠ ಅವರ ಪಾದಗಳಲ್ಲಿ ನಮಸ್ಕರಿಸಿ, ಜಗದ್ಗುರು ಫಕೀರೇಶ್ವರ ಮಹಾಸ್ವಾಮಿಗಳು ಶಿರಹಟ್ಟಿ ಮಠ ಅವರ ಪಾದಗಳಲ್ಲಿ ನಮಸ್ಕರಿಸಿ, ಅಧ್ಯಕ್ಷತೆ ವಹಿಸಿರುವಂಥ ನಮ್ಮೆಲ್ಲರ ಆತ್ಮೀಯರಾದಂಥ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿ ಆದಂಥ ಜಗದೀಶ್ ಶೆಟ್ಟರ್ ಅವರೇ, ಕೇಂದ್ರದ ಸಚಿವರು ಆತ್ಮೀಯರಾದಂಥ ಪ್ರಹ್ಲಾದ್ ಜೋಶಿ ಅವರೇ, ನಮ್ಮೆಲ್ಲರ ಹಿರಿಯರು ಮಾರ್ಗದರ್ಶಕರು ಗೌರವಾನ್ವಿತ ವಿಧಾನ ಪರಿಷತ್ತಿನ ಸಭಾಪತಿಗಳಾದಂಥ ಶ್ರೀ ಬಸವರಾಜ್ ಹೊರಟ್ಟಿ ಅವರೇ, ಹಿರಿಯರಾದಂಥ ಸಿ ಎಂ ಇಬ್ರಾಹಿಂ ಅವರೇ, ಈಗ ತಾನೇ ಮಾತನಾಡಿದಂಥ ಶ್ರೀ ಬಿ ವೈ ರಾಜ್ ವಿಜೇಂದ್ರ ಅವರೇ, ಹಾಗೂ ರಾಜ್ಯ ಸಚಿವ ಸಂಪುಟದ ಎಲ್ಲ ಸಚಿವರೇ, ಶಾಸಕ ಮಿತ್ರರೇ, ಹುಬ್ಬಳ್ಳಿಯ ಶಾಸಕರಾದಂಥ ಅಬ್ಬಯ್ಯ ಅವರೇ, ಅರವಿಂದ್ ಬೆಲ್ಲದವರೇ, ನೆರೆದಿರುವಂಥ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿರೇ, ಮಾಧ್ಯಮ ಸ್ನೇಹಿತರೆ, ಇಲ್ಲಿ ಜಾಸ್ತಿ ಮಾತನಾಡುವಂಥ
Karunada Jana YouTube ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.
ಅವಸರ ಇಲ್ಲಿ ಇಲ್ಲ. ಇವತ್ತು ಅದ್ಭುತವಾಗಿರುವಂಥ ಒಂದು ಭಕ್ತಿಯ ಪ್ರಭಾವ ಉಕ್ಕಿ ಬಂದಿದೆ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ಪರಮಪೂಜ್ಯ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಒಂದು ಅದ್ಭುತವಾಗಿರುವಂಥ ಒಂದು ಶಕ್ತಿಯನ್ನು ಹೊಂದಿದ್ದಾರೆ. ಏನನ್ನ ಸಾಧಿಸ್ಬೇಕು ಅನ್ಕೊಂತಾರೆ ಅದನ್ನು ಸಾಧಿಸುವಂಥ ಛಲ ಮತ್ತು ಆ ಶಕ್ತಿ ಅವರಲ್ಲಿದೆ. ನಾನು ಅವರನ್ನ ಮೂವತ್ತು ವರ್ಷದಿಂದ ಬಲ್ಲೆ. ಅವರು ನಡೆದು ಬಂದ ದಾರಿ, ಬೆಳೆದು ಬಂದ ದಾರಿಯನ್ನು ನಾನು ಬಹಳ ಹತ್ತಿರದಿಂದ ನೋಡಿದ್ದೇನೆ. ಉತ್ತರ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ಅವರು ಆಧ್ಯಾತ್ಮಿಕವನ್ನ ಬದುಕಿಗೆ ಬಹಳ ಹತ್ತಿರ ತಂದಂತ ಪರಮ ಪೂಜ್ಯರು ನಮ್ಮ ಕಾಲದಲ್ಲಿ ಯಾರಾದರೂ ಇದ್ರೆ ಅದು ದಿಂಗಾಲೇಶ್ವರ ಮಹಾಸ್ವಾಮಿಗಳು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮತ್ತೆ ಒಳ್ಳೆಯ ಸಂಘಟನೆಯನ್ನ ಮಾಡುವಂತ ಶಕ್ತಿ ಇದೆ. ಹಿರಿಯರಲ್ಲಿ ಹಿರಿಯರಾಗಿ, ಕಿರಿಯರಲ್ಲಿ ಕಿರಿಯರಾಗಿ ಅವರು ತಮ್ಮ ಕಾರ್ಯವಿಧಾನವನ್ನ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಹಿರಿಯ ಜಗದ್ಗುರುಗಳು ಅವರು ಸಾಕ್ಷಾತ್ ಸಹಕಾರ ಮೂರ್ತಿಗಳು.
ಅವರನ್ನು ಕೂಡ ನಾನು ಮೂವತ್ತೈದು ವರ್ಷದಿಂದ ಬಲ್ಲೆ. ಶಿರಹಟ್ಟಿ ಮಠಕ್ಕೂ ನಮ್ಮ ಕುಟುಂಬಕ್ಕೂ ಬಹಳ ಅನ್ಯೋನ್ಯವಾಗಿರುವಂಥ ಒಂದು ಸಂಬಂಧ ಇದೆ. ಶಿರಹಟ್ಟಿ ಮಠ ತಂದೆ ಆದಂಥ ವೈಭವವನ್ನು ಹೊಂದಿದೆ, ಇತಿಹಾಸವನ್ನು ಹೊಂದಿದೆ, ಭಾವೈಕ್ಯತೆಯನ್ನು ಹೊಂದಿದೆ. ಆ ಎಲ್ಲ ಗುಣಗಳನ್ನು ಮೈಗೂಡಿಸಿಕೊಂಡು ಸಕರಲ್ಲೂ ಲೇಸವನ್ನು ಬಯಸುವಂಥ ಫಕೀರೇಶ್ವರ ಸಿದ್ದರಾಮ ಮಹಾಸ್ವಾಮಿಗಳು ನನ್ನ ಅನುಭವದಲ್ಲಿ ಒಬ್ಬರಿಗೂ ಕೂಡ ಒಂದು ಬಿರುಸಾಗಿ ಕೂಡ ಮಾತನಾಡದಿರುವಂಥ ಪರಮ ಪೂಜ್ಯರು ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅವರು ಬೆಳಗಾಂ ಜಿಲ್ಲೆಯಿಂದ ಬಂದು ಶಿರಹಟ್ಟಿಯಲ್ಲಿ ಆ ಮಠದಲ್ಲಿ ಕೂತ್ಕೊಳ್ಳದೆ ಪ್ರತಿ ದಿವಸ ಪ್ರವಚನವನ್ನ ಮಾಡ್ತಾ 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 ಜನಸಾಮಾನ್ಯರಲ್ಲಿ ಭಕ್ತಿ ಭಾವವನ್ನು ಉಂಟು ಮಾಡಿದವು. ನನಗೆ ನೆನಪಿದೆ, ಅವರ ತುಲಾಭಾರ ಗ್ರಾಮೀಣ ಪ್ರದೇಶದಲ್ಲಿ ನಡೆಯುವಂಥದ್ದು ವರ್ಷದಲ್ಲಿ ಒಂದು ನೂರು ದಿವಸ ಆದರೂ ಅವರ ತುಲಾಭಾರ ನಡೀತಾನೆ ಇರ್ತದೆ ಎಲ್ಲ ಕಡೆ. ನಾನೇ ಕನಿಷ್ಠ ಒಂದು ನೂರು ತುಲಾಭಾರಗಳಲ್ಲಿ ಅವರಲ್ಲಿ ಪಾಲ್ಗೊಂಡಿದ್ದೇನೆ. ಆ ತುಲಾಭಾರ ಮಾಡ್ತಾ ಮಾಡ್ತಾ ಇವತ್ತು ಅವರ ಉತ್ತರ ಅಧಿಕಾರಿಯಾದಂಥ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಆ ಎಲ್ಲ ತುಲಾಭಾರಕ್ಕೆ ಕೀರ್ತಿ ಪ್ರಾಯಶವಾಗಿ, ಕಿರೀಟ ಪ್ರಾಯಶವಾಗಿ ಇವತ್ತು ಹುಬ್ಬಳ್ಳಿಯಲ್ಲಿ ಆನೆ ಅಂಬಾರಿ ಸಮೇತವಾಗಿ ಪರಮ ಪೂಜ್ಯರ ತುಲಾಭಾರವನ್ನು ಮಾಡಿದ್ರು. ನನಗೆ ದಿಂಗಾಲೇಶ್ವರ ಸ್ವಾಮೀಜಿಯವರು ಫೋನ್ ಮಾಡಿ ಹೇಳಿದಾಗ ಅದು ಹೆಂಗ್ರಿ ಆನೆ ತುಲಾಭಾರ ಮಾಡ್ತೀರಂತ ನನಗೆ ಭಾಳ ಯೋಚನೆ ಆಗಿತ್ತು. ಆದರೆ ಇಲ್ಲಿ ಬಂದು ನೋಡಿದಾಗ ದಿಂಗಾಲೇಶ್ವರ ಸ್ವಾಮಿಗಳು ಕೇವಲ ಆಧ್ಯಾತ್ಮಿಕ ಅಷ್ಟೇ ಅಲ್ಲ, ಅವರೊಬ್ಬರು ಇಂಜಿನಿಯರು ಅದಾರೆ ಮತ್ತು ಅತ್ಯಂತ ನನಗನ್ನಿಸ್ತಾ ಇದೆ, ನನಗೆ ನಾನೊಬ್ಬ ಇಂಜಿನಿಯರು, ಭಾಳ ಯೋಚನೆಯನ್ನ ಮಾಡಿ ಎಲ್ಲೆಲ್ಲೂ ಸಣ್ಣ ವ್ಯತ್ಯಾಸ ಆಗದಂತೆ ಅದನ್ನ ಸೃಷ್ಟಿ ಮಾಡಿದಾರಲ್ಲ, ಇದು ಇಡೀ ವಿಶ್ವಕ್ಕೆ ಮಾದರಿ ಆಗಿದೆ ಅಂತ ನನ್ನ ಭಾವನೆ. ಆನೆಯನ್ನ ನಿಲ್ಲಿಸುವಂತಹದ್ದು, ಆ ಆನೆಯ ಮೇಲೆ ಅಂಬಾರಿಯನ್ನಿಟ್ಟು ಅದರ ಮೇಲೆ ಗುರುಗಳನ್ನಿಟ್ಟಂತಹ ಸಂದರ್ಭದಲ್ಲಿ ಇನ್ನೊಂದು ತಕ್ಕಡಿಯಲ್ಲಿ ಅದನ್ನ ನಗ ನಾಣ್ಯಗಳಿಂದ ತೂಗುವಂತಹ ಬೃಹತ್ ಕಾರ್ಯಕ್ರಮ ಇದು. ಇದೊಂದು ದೊಡ್ಡ ಸಾಹಸ, ಇದು ಕಾರ್ಯಕ್ರಮ ಅಲ್ಲ, ಇದು ದೊಡ್ಡ ಸಾಹಸ ಇದು. ಹಿಮಾಲಯ ಪರ್ವತವನ್ನ ತಲೆ ಮೇಲೆ ಇಟ್ಕೊಂಡಿರುವಂತ ಒಂದು ದೊಡ್ಡ ಸಾಹಸವನ್ನ ದಿಂಗಾಲೇಶ್ವರರು ಮಾಡಿದ್ದಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಈಗ ತಾನೇ ದೊಡ್ಡ ಗುರುಗಳು ಹೇಳಿದ್ರು ಶಿವ ಮತ್ತು ಪಾರ್ವತಿ. ಇವತ್ತು ಅದು ತುಲಾಭಾರ ಯಶಸ್ವಿ ಆಗಿದೆ.
ಇಷ್ಟು ದೊಡ್ಡ ಪ್ರಮಾಣದ ತುಲಾಭಾರ ಯಶಸ್ವಿ ಆಗಿದೆ ಅಂದ್ರೆ ಕೇವಲ ನಾಣ್ಯಗಳಷ್ಟೇ ಅಲ್ಲ, ನಾಣ್ಯಗಳಲ್ಲಿ ಇರುವಂತಹ ಭಕ್ತಿ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೇನೆ. ಕೃಷ್ಣ ಯಾರ ಮೇಲೆ ಹೆಚ್ಚಿನ ಪ್ರೀತಿ ಇದೆ ಅಂತೇಳಿ ರುಕ್ಮಿಣಿ ಸತ್ಯಭಾಮನ ನಡುವೆ ಇದೇ ತರ ಪೈಪೋಟಿ ಇದ್ದಾಗ ತಕ್ಕಡಿಯಲ್ಲಿ ಒಂದ್ ಕಡೆ ಕೃಷ್ಣನ್ ಕುಂದ್ರಿಸ್ತಾರೆ. ಸತ್ಯಭಾಮ ಮತ್ತು ರುಕ್ಮಿಣಿ ಯಾರು ಜಾಸ್ತಿ ಇದೆ ಅಂತ. ಸತ್ಯಭಾಮ ಮಹಾರಾಣಿ, ಅವಳು ಅರಮನೆಯಲ್ಲಿರುವಂತಹ ವಜ್ರ ವೈಡೂರ್ಯಗಳನ್ನೆಲ್ಲವನ್ನೂ ತಂದು ಹಾಕ್ತಾಳೆ. ಮೇಲೆ ಏಳೋದಿಲ್ಲ ಕೃಷ್ಣ. ತನ್ನ ಮೈ ಮೇಲಿರುವಂತಹ ವಜ್ರ ವೈಡೂರ್ಯಗಳನ್ನೆಲ್ಲವನ್ನೂ ಹಾಕ್ತಾರೆ, ಆದರೂ ಕೂಡ ಮೇಲೆ ಏಳೋದಿಲ್ಲ. ತದನಂತರ ರುಕ್ಮಿಣಿ ಮೂರು ತುಳಸಿ ಎಲೆಯನ್ನ ಕೃಷ್ಣ ಪರಮಾತ್ಮನನ್ನ ಪ್ರಾರ್ಥನೆ ಮಾಡಿ ಮೂರು ತುಳಸಿ ಎಲೆಯನ್ನು ಇಡ್ತಾಳೆ, ಕೃಷ್ಣ ಮೇಲೆ ಹಾರ್ತಾನೆ. ಅಂದ್ರೆ ಇವತ್ತು ಈ ತೂಕ ಮೇಲೆ ಎದ್ದಿದೆ ಅಂತಂದ್ರೆ ಗುರುಗಳೇ, ಇದು ಮೇಲೆ ಎದ್ದಿದೆ ಅಂದ್ರೆ ನಗ ನಾಣ್ಯಗಳು ಪ್ರಪಂಚಕ್ಕೆ ತೋರಿಸೋದಕ್ಕೆ, ಅದರ ಹಿಂದೆ ಅತ್ಯಂತ ಅತ್ಯಂತ ಪರಿಶುದ್ಧವಾಗಿರುವಂತ ಶುದ್ಧ ಅಂತಃಕರಣದ ಭಕ್ತಿ ಭಾವ ಇದರಲ್ಲಿದೆ. ಗುರುಗಳಿಗೆ ತಮ್ಮ ಭಕ್ತಿಯನ್ನ ಒಬ್ಬ ಶಿಷ್ಯ ಯಾವ ರೀತಿ ತೋರಿಸ್ಬೋದು, ಮುಂದೆ ತೋರ್ಸಕ್ಕೂ ಆಗೋದಿಲ್ಲ, ಆ ರೀತಿ ತಾವು ಮಾಡಿ ತೋರಿಸಿದ್ದೀರಿ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇದಕ್ಕೆ ಸಹಾಯ ಸಹಕಾರವನ್ನ ಎಲ್ಲ ಸಾರ್ವಜನಿಕರು ತಾವೆಲ್ಲ ಮಾಡಿದ್ದೀರಿ. ಇಲ್ಲಿ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ ಇದು ಎಷ್ಟು ದೊಡ್ಡದಿದೆ ಅನ್ನೋದನ್ನ ತೋರಿಸ್ತದೆ. ಗುರು ಶಿಷ್ಯರ ಸಂಬಂಧ, ಭಕ್ತರ ಗುರುಗಳ ಸಂಬಂಧ, ಮಠ ಮತ್ತು ಭಕ್ತರ ನಡುವಿರುವಂತಹ ಒಂದು ಸಂಬಂಧ, ಸಂಸ್ಕೃತಿ. ಸಂಸ್ಕೃತಿ ಇಲ್ಲದೆ ನಾವು ಯಾರೂ ಕೂಡ ಮನುಷ್ಯರಾಗಿ ಬದುಕಕ್ಕೆ ಸಾಧ್ಯ ಇಲ್ಲ. ನಾವು ಬಹಳ ಸತಿ ನಾಗರಿಕತೆ ಮತ್ತು ಸಂಸ್ಕೃತಿ ನಡುವೆ ವ್ಯತ್ಯಾಸ ಗೊತ್ತಾಗೋದಿಲ್ಲ. Civilisation and culture. ನಾಗರಿಕತೆ ಅಂದ್ರೆ ಏನು, ಸಂಸ್ಕೃತಿ ಅಂದ್ರೆ ಏನು? ನಾಗರಿಕತೆ ಅಂದ್ರೆ ನಮ್ಮ ಹತ್ರ ಏನಿದೆಯೋ ಅದು ನಾಗರಿಕತೆ. ಮೊದಲು ಸೈಕಲ್ ಇತ್ತು, ಮೋಟರ್ ಸೈಕಲ್ ಬಂತು, ಕಾರ್ ಬಂತು, ಇವತ್ತು ಏರೋಪ್ಲೇನ್ ಬಂದಿದೆ. ಮನೆಯಲ್ಲಿ ಬಿಸಿಕಲ್ ಇತ್ತು, ಈಗ ಮಿಕ್ಸಿ ಬಂದಿದೆ, ಫ್ಯಾನ್ ಬಂದಿದೆ. ಮೊದಲ ಬಿಸಿಕಲ್ ಜೊತೆಗೆ ಬಿಸಿಕಲ್ ಹಾಡಿತ್ತು, ಈಗ ಬಿಸಿಕಲ್ ಹಾಡು ಹೋಗ್ಬಿಟ್ಟವು. ಮಿಕ್ಸಿದ ಬರೇ ಟರ್ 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 ಅಷ್ಟೇ, ಅಷ್ಟು ಬಿಟ್ರೆ ಮತ್ತೇನೂ ಇಲ್ಲ. ಇದು ನಮ್ಮ ಹತ್ರ ಏನಿದೆ ಅದು ನಮ್ಮ ನಾಗರಿಕತೆ. ಸಂಸ್ಕೃತಿ ಅಂದ್ರೆ ಅದಲ್ಲ. ಸಂಸ್ಕೃತಿ ಅಂದ್ರೆ ನಾವೇನಾಗಿದ್ದೇವೆ, ನಾವು ಮನುಷ್ಯರಾಗಿ ಉಳಿದಿದ್ದೇವೋ, ಮಾನವರಾಗಿ ಬೆಳೆದಿದ್ದೇವೋ, ಕಾಮ ಕ್ರೋಧ ಮದ ಮತ್ಸರಗಳ ಸಂಕೋಲೆಯಲ್ಲಿ ಸಿಕ್ಕಾಕೊಂಡಿದ್ದೇವೋ, ಆ ಆ ಕಾಮಕ್ರೋಧ ಮದ ಮತ್ಸರ ಸಂಕೋಲೆಯಿಂದ ಹೊರಗಡೆ ಬಂದು ನ್ಯಾಯ, ನೀತಿ, ಧರ್ಮ, ಪ್ರೀತಿ, ವಿಶ್ವಾಸದಿಂದ ಬದುಕ್ತಾ ಇದ್ದೇವೋ, ಇದು ಸಂಸ್ಕೃತಿ.
Karunada Jana YouTube ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಲೈಕ್ ಮಾಡಿ.
ಅಂತ ಸಂಸ್ಕೃತಿಯನ್ನ ಹುಬ್ಬಳ್ಳಿ ನಗರದಲ್ಲಿ ಮತ್ತೊಮ್ಮೆ ಪುನರ್ಸ್ಥಾಪನೆ ಮಾಡುವಂತಹ ಕೆಲಸವನ್ನ ಪರಮ ಪೂಜ್ಯ ದಿಂಗಾಲೇಶ್ವರ ಸ್ವಾಮಿಗಳು ಮಾಡಿದ್ದಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಾಗ ಹೇಳಿ, ಈ ಪರಂಪರೆ ಮುಂದುವರಿಲಿ. ಬರುವಂಥ ದಿನಗಳಲ್ಲಿ ಇನ್ನಷ್ಟು ಭಕ್ತಿ ಭಾವದ ವಿಶೇಷವಾಗಿರುವಂಥ ಅಭಿಯಾನ ಕಾರ್ಯಕ್ರಮ ಜನ ಮಾನಸದಲ್ಲಾಗಲಿ. ದಿಂಗಾಲೇಶ್ವರರು ಹಲವಾರು ವರ್ಷದಿಂದ ಆಧ್ಯಾತ್ಮಿಕ ಮತ್ತು ಬದುಕು, ಅದಕ್ಕೆ ಅವರು ಪುಸ್ತಕವನ್ನು ನಾನು ಬಿಡುಗಡೆ ಮಾಡುವಂಥ ಭಾಗ್ಯ ಕೊಟ್ಟಿದ್ದಾರೆ. ಜೀವನ ದರ್ಶನದ ಪ್ರವಚನ. ಜೀವನ ದರ್ಶನ ಪ್ರವಚನ ಅಂತಂದ್ರೆ ಅವ್ರ ಪ್ರವಚನವನ್ನು ಯಾರು ಕೇಳ್ತಾರೆ, ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾರೆ, ಯಾರು ಅದನ್ನ ಫಾಲೋ ಮಾಡಿದ್ದಾರೆ, ಯಾರು ನಿರಂತರವಾಗಿ ಕೇಳಿದ್ದಾರೆ, ಅವ್ರಿಗೆ ಜೀವನ ದರ್ಶನ ಆಗೇ ಬಿಡ್ತದೆ. ಅವರ ಪ್ರವಚನದಲ್ಲೇ ಜೀವನ ದರ್ಶನ ಇದೆ. ಅದನ್ನೇ ಇವತ್ತು ಅವರು ಪುಸ್ತಕದ ರೂಪದಲ್ಲಿ ತಮಗೆ ಕೊಟ್ಟಿದ್ದಾರೆ. ಎಲ್ಲರೂ ಓದಬೇಕು. ಆಧ್ಯಾತ್ಮಿಕ ಅಂತಂದ್ರೆ ಅದು ಕೆಲವೇ ಕೆಲವರು ಸ್ವತ್ತು. ಆಧ್ಯಾತ್ಮಿಕ ಅಂತಂದ್ರೆ ಕೇವಲ ಬುದ್ಧಿವಂತರ ಮಾತ್ರ ಅದನ್ನು ತಿಳ್ಕೊಳ್ಳುವಂಥದ್ದು, ಜನಸಾಮಾನ್ಯರಿಗೆ ಸಂಬಂಧ ಇಲ್ಲ ಅನ್ನುವಂಥದ್ದನ್ನು ಹೊಡೆದಾಕಿ ಜನಸಾಮಾನ್ಯರಿಗೆ ದಿನನಿತ್ಯ ಬದುಕಿನಲ್ಲಿ ಹೆಂಗ್ ರೀತಿ ನೀವು ಆಧ್ಯಾತ್ಮಿಕವನ್ನ ಚಿಂತನೆ ಮಾಡಬೇಕು, ಹೆಂಗ್ ಅನುಷ್ಠಾನ ಮಾಡ್ಬೇಕನ್ನುವಂಥ ಸಣ್ಣ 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 ವಿಚಾರಗಳನ್ನ ಬಹಳ ಅದ್ಭುತವಾಗಿ ರೋಮಾಂಚಕವಾಗಿ ಅವರು ಚಿತ್ರಿಸಿದ್ದಾರೆ. ಆ ಪುಸ್ತಕ ನಮ್ಮ ಬದುಕಿನ ದರ್ಶನ ಆಗ್ತದೆ, ಜೀವನ ದರ್ಶನ ಆಗ್ತದೆ ಅಂತ ದಾರ್ಶನಿಕರು ಇವತ್ತು ಭಾರತ ದೇಶದಲ್ಲಿದ್ದಾರೆ. ನಮ್ಮ ದೇಶ ದಾರ್ಶನಿಕರ ದೇಶ, ನಮ್ಮ ದೇಶ ಧರ್ಮದ ದೇಶ. ನಮ್ಮ ದೇಶ ಇವತ್ತು ಅತಿ ಹೆಚ್ಚು ಇವತ್ತು ಆಧ್ಯಾತ್ಮಿಕ ಚಳವಳಿಗಳಾಗಿದ್ರೆ ಅದು ಭಾರತದಲ್ಲಿ, ವೈಚಾರಿಕ ಚಳವಳಿ ಆಗಿದ್ರೆ ಭಾರತದಲ್ಲಿ. ಅಂತಹ ಪರಂಪರೆ, ಅಂತಹ ಒಂದು ದೊಡ್ಡ ಪರಂಪರೆ ನಮ್ಮ ಭಾರತ ದೇಶಕ್ಕಿದೆ. ಅದನ್ನು ಉಳಿಸ್ಕೊಂಡು ಹೋಗೋ ಸಲುವಾಗಿ ನಾವೆಲ್ಲರೂ ಕೂಡ ಇವತ್ತು ಒಂದಾಗಬೇಕಾಗಿದೆ. ಆ ಸಂಸ್ಕೃತಿಯನ್ನು ಉಳಿಸ್ಕೊಳ್ಳುವಂಥ, ಆ ಧರ್ಮವನ್ನು ಉಳಿಸ್ಕೊಳ್ಳುವಂಥ, ಆ ಧರ್ಮದ ಮುಖಾಂತರ ನ್ಯಾಯದ ಸಮಾಜವನ್ನು ನಿರ್ಮಾಣ ಮಾಡುವಂಥದಕ್ಕಾಗಿ ನಾವೆಲ್ಲರೂ ಕೂಡ ಒಂದಾಗಬೇಕಾಗಿದೆ. ಬೇರೆ ಧರ್ಮಗಳು ಬೇರೆ ದೇಶದಲ್ಲಿರೋದನ್ನ ನಾವು ನೋಡಿ ಕಲಿಬೇಕಾಗಿದೆ. ಆದ್ರಿಂದ ನಾವು ಹಲವಾರು ದೇವರುಗಳನ್ನ ಪೂಜೆ ಮಾಡ್ಬೋದು, ಆದರೆ ಅದರ ಎಲ್ಲ ಗುರಿಯೂ ಕೂಡ ಮಾನವನ ಕಲ್ಯಾಣ ಒಂದೇ, ದೈವೇ ಧರ್ಮದ ಮೂಲ. ಅದರ ಜೊತೆಗೆ ನಮ್ಮ ಆರಾಧ್ಯ ಬದುಕಿನ ದೇವರು ಅಂತಂದ್ರೆ ನಮ್ಮ ಭಾರತ ಮಾತೆ. ಭಾರತ ಮಾತೆಯನ್ನು ನಾವು ಎಂದೂ ಕೂಡ ಬಿಡಬಾರ್ದು. ಭಾರತ ಮಾತೆಯೇ ನಮ್ಮ ಅಂತರ್ಗತದ ಅಂತರಾತ್ಮದ ಬದುಕಿನ ಇವತ್ತಿನ ನಿತ್ಯ ನಿರಂತರ ಮತ್ತು ಭವಿಷ್ಯದ ದೇವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಾಗ ಹೇಳಿ ಎಲ್ಲ ವಿಚಾರಗಳನ್ನು ದಿಂಗಾಲೇಶ್ವರ ಪರಮ ಪೂಜ್ಯರು ಬಹಳ ಅದ್ಭುತವಾಗಿ ಚಿತ್ರಿಸಿದ್ದಾರೆ. ಅವರಿಗೆ ನಾನು ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ, ಪರಮ ಪೂಜ್ಯರಿಗೆ ವಿಶೇಷವಾಗಿರುವಂಥ ನಮನಗಳನ್ನು ಸಲ್ಲಿಸಿ, ಮೂರು ಸಾವಿರದ ಜಗದ್ಗುರುಗಳಿಗೂ ನಮನ ಸಲ್ಲಿಸಿ, ವೇದಿಕೆ ಮೇಲಿರುವಂಥ ಎಲ್ಲ ಪರಮ ಪೂಜ್ಯರ ನಮನ ಸಲ್ಲಿಸಿ, ತಮಗೂ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.